ಕರ್ನಾಟಕದಲ್ಲಿ ಲ್ಯಾಟ್ರೈಟ್ ಕ್ವಾರಿ ಶಟ್ ಡೌನ್ ಮೇಲೆ ಟ್ರಕ್ ಓನರ್ಸ್ಗೆ ಆದ ಅನ್ಟೋಲ್ಡ್ ಸ್ಟೋರಿ. ನೀವು 12 ಲಕ್ಷ ಲೋನ್ ತಗೊಂಡಿದ್ದೀರಾ ಒಂದ್ ಟ್ರಕ್ ತಗೊಳಕ್ಕೆ, ಶೋಕಿಗೋಸ್ಕರ ಅಲ್ಲ, ಅದು ನಿಮ್ಮವರ ಜೀವನ ರೇಖೆ. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ನೀವು ಲೋಕಲ್ ಕ್ವಾರೀಸ್ ಇಂದ ಲ್ಯಾಟ್ರೈಟ್ ಸ್ಟೋನ್ ಹಾಕಿ ಕೋಸ್ಟಲ್ the ಕರ್ನಾಟಕದ ಎಲ್ಲಾ ಕನ್ಸ್ಟ್ರಕ್ಷನ್ ಸೈಟ್ ಗೆ ಡೆಲಿವರಿ ಮಾಡ್ತೀರಾ. ಈ ಟ್ರಕ್ ಕೇವಲ ಮೆಟಲ್ ಅಥವಾ ಟೈರ್ ಅಲ್ಲ, ಇದು ನಿಮ್ಮವರ ಜೀವನೋಪಾಯ. ಇದು ನಿಮ್ಗೆ EMI ಕೊಡುತ್ತೆ, ಮನೆಗೆ ಖರ್ಚು, ಕುಟುಂಬಕ್ಕೆ ಆಧಾರ ಆಗಿದೆ. ಈಗ ಇಮ್ಯಾಜಿನ್ ಮಾಡಿ, 45 ದಿನ ಆಯ್ತು, ಈಗ ನಿಮ್ ಟ್ರಕ್ ಒಂದ್ ಇಂಚ್ ಕೂಡ ಮೂವ್ ಆಗಿಲ್ಲ, ಆಕ್ಸಿಡೆಂಟ್ ಆಗಿಲ್ಲ, ಡೀಸೆಲ್ ರೇಟ್ ಅಲ್ಲ. ಇದಕ್ಕೆ ಕಾರಣ 2025 ನ ಲ್ಯಾಟ್ರೈಟ್ ಸ್ಟೋನ್ ಕ್ವಾರಿ ಸಡನ್ ಆಗಿ ಬಂದ್ ಮಾಡಿದ್ದು. ಯಾವುದೇ ವಾರ್ನಿಂಗ್ ಇಲ್ಲ, ಯಾವುದೇ ಎಕ್ಸ್ಪ್ಲನೇಷನ್ ಇಲ್ಲ, ಪ್ಲಾನ್ ಬಿ ಕೂಡ ಇಲ್ಲ. ಮೊದಲು ಬಂದ್ ಆದ್ಮೇಲೆ ಯಾರಿಗೂ ಗೊತ್ತಿಲ್ಲ. ಈ ವರ್ಷ ಡಿಸ್ಟ್ರಿಕ್ಟ್ ಅಥಾರಿಟಿ ಅವರು ಸಡನ್ ಆಗಿ ಮೂಡ್ಬಿದ್ರಿ, ಕಲ್ಕಾರ ಮತ್ತೆ ಅಕ್ಕದ ಪಕ್ಕದ ಸ್ಟೇಟ್ ನ ಕ್ವಾರಿ ಆಪರೇಷನ್ ನ ನಿಲ್ಸಿದ್ರು ಮತ್ತೆ ಹೇಳಿದ್ರು ಲೈಸೆನ್ಸ್ ಪ್ರಾಪರ್ ಇಲ್ಲ ಅಂತ. ಯೋಚನೆ ಮಾಡಿದ್ರ, ರೆಗ್ಯುಲೇಷನ್ ನ ಹೆಸರಲ್ಲಿ ಬಂದ್ ಮಾಡಿದ್ರು, ಅದ್ರಲ್ಲಿ ಒಂದ್ ಪ್ರಶ್ನೆಗೆ ಉತ್ತರ ಕೂಡ ಮರ್ತೋದ್ರು. ಆದ್ರೆ ಈ ಕ್ವಾರೀಸ್ ಮೇಲೆ ಡಿಪೆಂಡ್ ಆಗಿರೋ ಟ್ರಕ್ ಡ್ರೈವರ್ಸ್, ಲೇಬರರ್ಸ್ ಮತ್ತೆ ಸ್ಮಾಲ್ ಬಿಸ್ನೆಸಸ್ ಗೆ ಏನಾಯ್ತು? ಸ್ವಲ್ಪ ಡಾಟಾ ನೋಡೋಣ ಬನ್ನಿ. 2022 ರಲ್ಲಿ 3A ಕ್ಯಾಟಗರಿಯಲ್ಲಿ 257 ವ್ಯಾಲಿಡ್ ಕ್ವಾರಿ ಪರ್ಮಿಟ್ಸ್ ಇತ್ತು. ಆದ್ರೆ ಕೇವಲ ಈಗ 4 ಪರ್ಮಿಟ್ ಮಾತ್ರ ಆಕ್ಟಿವ್ ಅಲ್ಲಿ ಇದೆ ಮತ್ತು ಕೊನೆಯ 6 ತಿಂಗಳ ಹಿಂದೆ ಹೊಸ ಪರ್ಮಿಟ್ ಕೂಡ ಇಶ್ಯೂ ಮಾಡಿಲ್ಲ. ಸೊ ಪ್ರಾಬ್ಲಮ್ ಇಲ್ಲಿಗಲ್ ಮೈನಿಂಗ್ ಅಲ್ಲಿ ಅಲ್ಲ, ನಿಜವಾದ ಪ್ರಾಬ್ಲಮ್ ಅಂದ್ರೆ ಒಂದು ಕೆಟ್ಟ ಪರ್ಮಿಟ್ ಸಿಸ್ಟಮ್. ಕೆಲ್ಸ ನಿಂತೋದ್ಮೇಲೆ ಏನಾಗುತ್ತೆ? ಒಂದ್ ಐಡಲ್ ಟ್ರಕ್ ಪ್ರತಿದಿನ ನಿಂತಿದೆ ಅಂದ್ರೆ ಅದು ನಷ್ಟ. ಟ್ರಕ್ ಓನರ್ಗೆ ಕೆಲ್ಸ ಇಲ್ಲ ಅಂದ್ರೂ ಖರ್ಚು ಮಾತ್ರ ಜಾರಿಯಲ್ಲಿದೆ. ಏನೇನ್ ಖರ್ಚು ಬರುತ್ತಂತ ನೋಡೋಣ. EMI 18,000 ಇಂದ 28,000 ತಿಂಗಳಿಗೆ, ಇನ್ಶೂರೆನ್ಸ್ 35,000 ವರ್ಷಕ್ಕೆ, ಒಂದ್ ಟ್ರಿಪ್ ಗೆ ಫ್ಯೂಲು 4,000 ಇಂದ 7,000. ಇದರಲ್ಲಿ ಡ್ರೈವರ್ಗೆ ಸ್ಯಾಲ್ರಿ, ಲೋಡಿಂಗ್ ವರ್ಕ್, ಮೇಂಟೆನೆನ್ಸ್ ಇದೆಲ್ಲ ಜಾರಿ ಇದೆ. ಇದೆಲ್ಲ 1000ಕ್ಕಿಂತ ಹೆಚ್ಚು ಟ್ರಕ್ ಗಳ ಮೇಲೆ ರಿಪೀಟ್ ಆದ್ರೆ truck owners loan default, part sale ಮಾಡೋದು, ಉಧಾರಿ ತಗೊಳ್ಳೋದು ಇದೆಲ್ಲ ನಡೀತಿದೆ. Bank seizure notice ಕಳಿಸ್ತಿದೆ. ಗವರ್ಮೆಂಟ್ ಹೇಳುತ್ತೆ ನಾವು ಕೆಲಸ ಮಾಡ್ತಿದ್ದೀವಿ ಅಂತ. ಆದ್ರೆ ನಿಜವಾಗಿ ನೋಡಿದ್ರೆ ಜೀವನ ಹಾಳಾಗ್ತಾ ಬರ್ತಿದೆ. ಇದು ಟ್ರಕ್ ಪ್ರಾಬ್ಲಮ್ ಅಲ್ಲ, ಜನರ ಸಂಕಟ. ಕ್ವಾರಿ ಲೇಬರರ್ಸ್ ಮನೇಲಿ ಕೂತಿದ್ದಾರೆ, ಕನ್ಸ್ಟ್ರಕ್ಷನ್ ಕೆಲಸ ಮೆಟೀರಿಯಲ್ಸ್ ಇಲ್ದಾಗಿದೆ, ಮಿಷಿನ್ಸ್, ಟೀ ಸ್ಟಾಲ್ ಮತ್ತೆ ಪೆಟ್ರೋಲ್ ಬಂಕ್ ಎಲ್ಲ ನಷ್ಟ. ಡ್ರೈವರ್ ಫ್ಯಾಮಿಲಿಯ ಸೇವಿಂಗ್ ಹೋಗ್ತಿದೆ, ಮಕ್ಕಳನ್ನು ಸ್ಕೂಲಿಂದ ಹೊರ ಹಾಕ್ತಿದ್ದಾರೆ. ಮತ್ತೆ ಇದೆಲ್ಲ ಒಂದ್ ಡಿಸಿಷನ್ ಶುರು ಆದಾಗಿಂದ ಮತ್ತೆ ಇದು ಯಾರ ಮೇಲೆ ಪ್ರಭಾವ ಬೀರುತ್ತಂತ ನೋಡ್ದೆ ಪ್ಲಾನೇ ಇಲ್ಲ. ತಮಾಷೆ ಏನ್ ಗೊತ್ತಾ? ಕನ್ಸ್ಟ್ರಕ್ಷನ್ ಕಂಪನಿ ಇನ್ನು ಲ್ಯಾಟ್ರೇಟ್ ತಗೋತಿದ್ದಾರೆ ಹೊರಗಿನ ಡಿಸ್ಟ್ರಿಕ್ಟ್ ಇಂದ. ಮತ್ತೆ ಟ್ರಕ್ ಓನರ್ಸ್ ನಿಜವಾದ ಮಾತುಗಳು, ಅವರು ಕಾನೂನಿಗೆ ವಿರುದ್ಧ ಅಲ್ಲ, ಅವ್ರಿಗೆ ಜಸ್ಟ್ ನ್ಯಾಯ ಬೇಕಾಗಿದೆ. 3A permit ಗಳ ಟ್ರಾನ್ಸ್ಪರೆಂಟ್ ಬೇಗ ಇಶ್ಯೂ ಮಾಡಿ, ರಾಯಲ್ಟಿ ರೇಟ್ ಪಕ್ಕದ ಸ್ಟೇಟ್ ಲೆವೆಲ್ಗೆ ತಗೊಳ್ಳಿ, ಬೇಡವಾದ ರೋಡ್ ಚೆಕಿಂಗ್ ಹರಾಸ್ಮೆಂಟ್ ನ ನಿಲ್ಸಿ.
ವರ್ಷಕ್ಕೆ ಕೆಲಸ ಶುರು ಆಗೋವರೆಗೆ EMI relief ಇಲ್ಲ ಅಂದ್ರೆ ಪೇಮೆಂಟ್ ನ ಪೋಸ್ಟ್ಪೋನ್ ಮಾಡಿ. ಇದು ಕೇವಲ ಲಾಜಿಸ್ಟಿಕ್ ಕ್ರೈಸಿಸ್ ಅಲ್ಲ, ಇದು ಒಂದು ಹ್ಯೂಮನ್ ಕ್ರೈಸಿಸ್. ಈ 2025 quarry shut down ಇಂದ 1000ಕ್ಕಿಂತ ಹೆಚ್ಚು ಟ್ರಕ್ ಐಡಲ್ ಆಗಿದೆ. ಸಾವಿರಾರು ಲಕ್ಷ ಕುಟುಂಬಕ್ಕೆ ಎಫೆಕ್ಟ್ ಆಗ್ತಿದೆ ಮತ್ತು ಎಷ್ಟೊಂದು ಜನಕ್ಕೆ ಇನ್ಕಮ್ ಇಲ್ಲ ಅಂದ್ರೂ ಕೂಡ ಬದುಕ್ತಿದ್ದಾರೆ. ಯಾವಾಗ ಗಂಟ ಗವರ್ಮೆಂಟ್ ಕ್ಲಿಯರ್ ಅಥವಾ ಸ್ಟ್ರಕ್ಚರ್ಡ್ ಸೊಲ್ಯೂಷನ್ ಕೊಡೋದಿಲ್ವೋ, ಅವಾಗ ಗಂಟ ಟ್ರಕ್ಗಳು ಹೊರಗೆ ನಿಂತಿರುತ್ತೆ ಮತ್ತೆ ಈ ನಿಶಬ್ದ ಇನ್ನೂ ಜೋರಾಗುತ್ತೆ.